Welcome back. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ನಂತರ ರಾಮನ ಪೂಜೆ ಹೊಸ ವಾದವನ್ನ ಮುಂದಿಟ್ಟ ಸಂಸದ ಸುನೀಲ್ ಬೋಸ್ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. ವಾಲ್ಮೀಕಿ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಂಸದ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. Mysuru ಇನ ಕೇತಹಳ್ಳಿ ವಾಲ್ಮೀಕಿ ಭವನ ಉದ್ಘಾಟನೆ ಸಮಯದಲ್ಲಿ ರಾಮನ ಸೃಷ್ಟಿಕರ್ತರು ಮಹರ್ಷಿ ವಾಲ್ಮೀಕಿ ಮಹರ್ಷಿಗಳು, ರಾಮಾಯಣದ ಸೃಷ್ಟಿಕರ್ತ ಶೂದ್ರ ಕುಲದಲ್ಲಿ ಹುಟ್ಟಿದವರು. ಸಮಾಜದಲ್ಲಿ ಒಂದು ವರ್ಗ ಬಿಟ್ಟು ಉಳಿದೆಲ್ಲರೂ ಕೂಡ ಶೂದ್ರರೇ. ರಾಮನ ಸೃಷ್ಟಿಕರ್ತ ವಾಲ್ಮೀಕಿ ಬೇಡ, ಕೃಷ್ಣನ ಸೃಷ್ಟಿಕರ್ತ ವ್ಯಾಸ ಬೆಸ್ತರು. ವಾಲ್ಮೀಕಿ ಬೇಡ, ವ್ಯಾಸ ಬೆಸ್ತ. ಸಮಾಜಕ್ಕೆ ಒಳ್ಳೊಳ್ಳೆ ಕೃತಿ ಕಾವ್ಯವನ್ನ ಕೊಟ್ಟವರೇ ಶೂದ್ರರು. ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ ಸುನೀಲ್ ಬೋಸ್, ಸಂಸದ ಸುನೀಲ್ ಬೋಸ್. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ಆ ನಂತರ ರಾಮನ ಪೂಜೆ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ ಸಂಸದ ಸುನೀಲ್ ಬೋಸ್.
ವಾಲ್ಮೀಕಿ ಅವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದೂಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಿತ್ತಲ್ಲ. ರಾಮ ಮಂದಿರ ಕಟ್ಟಿದ್ರಲ್ಲ, ಬರ್ದಂತವ್ರು ಯಾರು? ವಾಲ್ಮೀಕಿ ಅವರು. ಅದಕ್ಕೂ ಮುಂಚೆ ರಾಮ ಮಂದಿರ ಎಂಟರ್ ಆಗಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಲ್ಲ. ನಾನು ಅವ್ರಿಗೆ ಹೇಳುವಂಥದ್ದು, ಅಷ್ಟಿದ್ದವರು ದಯವಿಟ್ಟು ಅಯೋಧ್ಯೆಯಲ್ಲಿ ವಾಲ್ಮೀಕಿಯವರ ಪುತ್ಥಳಿ ನಿರ್ಮಾಣ ಮಾಡಿ ಫಸ್ಟ್ ಪೂಜೆ ಅವ್ರಿಗೆ ಸಲ್ಲಿ, ಆಮೇಲೆ ರಾಮನ್ ಸಲ್ಲಿ. ವಾಲ್ಮೀಕಿಯವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದೂಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ Valmiki
Welcome back. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ನಂತರ ರಾಮನ ಪೂಜೆ ಹೊಸ ವಾದವನ್ನ ಮುಂದಿಟ್ಟ ಸಂಸದ ಸುನೀಲ್ ಬೋಸ್ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. ವಾಲ್ಮೀಕಿ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಂಸದ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. Mysuru ಇನ ಕೇತಹಳ್ಳಿ ವಾಲ್ಮೀಕಿ ಭವನ ಉದ್ಘಾಟನೆ ಸಮಯದಲ್ಲಿ ರಾಮನ ಸೃಷ್ಟಿಕರ್ತರು ಮಹರ್ಷಿ ವಾಲ್ಮೀಕಿ ಮಹರ್ಷಿಗಳು, ರಾಮಾಯಣದ ಸೃಷ್ಟಿಕರ್ತ ಶೂದ್ರ ಕುಲದಲ್ಲಿ ಹುಟ್ಟಿದವರು. ಸಮಾಜದಲ್ಲಿ ಒಂದು ವರ್ಗ ಬಿಟ್ಟು ಉಳಿದೆಲ್ಲರೂ ಕೂಡ ಶೂದ್ರರೇ. ರಾಮನ ಸೃಷ್ಟಿಕರ್ತ ವಾಲ್ಮೀಕಿ ಬೇಡ, ಕೃಷ್ಣನ ಸೃಷ್ಟಿಕರ್ತ ವ್ಯಾಸ ಬೆಸ್ತರು. ವಾಲ್ಮೀಕಿ ಬೇಡ, ವ್ಯಾಸ ಬೆಸ್ತ. ಸಮಾಜಕ್ಕೆ ಒಳ್ಳೊಳ್ಳೆ ಕೃತಿ ಕಾವ್ಯವನ್ನ ಕೊಟ್ಟವರೇ ಶೂದ್ರರು. ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ ಸುನೀಲ್ ಬೋಸ್, ಸಂಸದ ಸುನೀಲ್ ಬೋಸ್. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ಆ ನಂತರ ರಾಮನ ಪೂಜೆ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ ಸಂಸದ ಸುನೀಲ್ ಬೋಸ್.
ವಾಲ್ಮೀಕಿ ಅವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದೂಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಿತ್ತಲ್ಲ. ರಾಮ ಮಂದಿರ ಕಟ್ಟಿದ್ರಲ್ಲ, ಬರ್ದಂತವ್ರು ಯಾರು? ವಾಲ್ಮೀಕಿ ಅವರು. ಅದಕ್ಕೂ ಮುಂಚೆ ರಾಮ ಮಂದಿರ ಎಂಟರ್ ಆಗಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಲ್ಲ. ನಾನು ಅವ್ರಿಗೆ ಹೇಳೋಂಥದ್ದು, ಅಷ್ಟಿದ್ದವರು ದಯವಿಟ್ಟು ಅಯೋಧ್ಯೆಯಲ್ಲಿ ವಾಲ್ಮೀಕಿಯವರ ಪುತ್ಥಳಿ ನಿರ್ಮಾಣ ಮಾಡಿ ಫಸ್ಟ್ ಪೂಜೆ ಅವ್ರಿಗೆ ಸಲ್ಲಿ, ಆಮೇಲೆ ರಾಮನ್ ಸಲ್ಲಿ. ವಾಲ್ಮೀಕಿಯವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದೂಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ Valmiki
Welcome back. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ನಂತರ ರಾಮನ ಪೂಜೆ ಹೊಸ ವಾದವನ್ನ ಮುಂದಿಟ್ಟ ಸಂಸದ ಸುನೀಲ್ ಬೋಸ್ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. ವಾಲ್ಮೀಕಿ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಂಸದ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. Mysuru ಇನ ಕೇತಹಳ್ಳಿ ವಾಲ್ಮೀಕಿ ಭವನ ಉದ್ಘಾಟನೆ ಸಮಯದಲ್ಲಿ ರಾಮನ ಸೃಷ್ಟಿಕರ್ತರು ಮಹರ್ಷಿ ವಾಲ್ಮೀಕಿ ಮಹರ್ಷಿಗಳು. ರಾಮಾಯಣದ ಸೃಷ್ಟಿಕರ್ತ ಶೂದ್ರ ಕುಲದಲ್ಲಿ ಹುಟ್ಟಿದವರು. ಸಮಾಜದಲ್ಲಿ ಒಂದು ವರ್ಗ ಬಿಟ್ಟು ಉಳಿದೆಲ್ಲರೂ ಕೂಡ ಶೂದ್ರರೇ. ರಾಮನ ಸೃಷ್ಟಿಕರ್ತ ವಾಲ್ಮೀಕಿ ಬೇಡ, ಕೃಷ್ಣನ ಸೃಷ್ಟಿಕರ್ತ ವ್ಯಾಸ ಬೆಸ್ತರು. ವಾಲ್ಮೀಕಿ ಬೇಡ, ವ್ಯಾಸ ಬೆಸ್ತ. ಸಮಾಜಕ್ಕೆ ಒಳ್ಳೊಳ್ಳೆ ಕೃತಿ ಕಾವ್ಯವನ್ನ ಕೊಟ್ಟವರೇ ಶೂದ್ರರು. ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ ಸುನಿಲ್ ಬೋಸ್, ಸಂಸದ ಸುನಿಲ್ ಬೋಸ್. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ಆ ನಂತರ ರಾಮನ ಪೂಜೆ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ ಸಂಸದ ಸುನಿಲ್ ಬೋಸ್.
ವಾಲ್ಮೀಕಿ ಅವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದೂಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಿತ್ತಲ್ಲ. ರಾಮ ಮಂದಿರ ಕಟ್ಟಿದ್ರಲ್ಲ, ಬರ್ದಂತವ್ರು ಯಾರು? ವಾಲ್ಮೀಕಿ ಅವರು. ಅದಕ್ಕೂ ಮುಂಚೆ ರಾಮ ಮಂದಿರ ಎಂಟರ್ ಆಗಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಲ್ಲ. ನಾನು ಅವ್ರಿಗೆ ಹೇಳೋಂಥದ್ದು, ಅಷ್ಟಿದ್ದವರು ದಯವಿಟ್ಟು ಅಯೋಧ್ಯೆಯಲ್ಲಿ ವಾಲ್ಮೀಕಿಯವರ ಪುತ್ಥಳಿ ನಿರ್ಮಾಣ ಮಾಡಿ ಫಸ್ಟ್ ಪೂಜೆ ಅವ್ರಿಗೆ ಸಲ್ಲಿ, ಆಮೇಲೆ ರಾಮನ್ ಸಲ್ಲಿ. ವಾಲ್ಮೀಕಿಯವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ Valmiki
Welcome back. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ನಂತರ ರಾಮನ ಪೂಜೆ. ಹೊಸ ವಾದವನ್ನ ಮುಂದಿಟ್ಟ ಸಂಸದ ಸುನೀಲ್ ಬೋಸ್ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. ವಾಲ್ಮೀಕಿ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಂಸದ ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ. Mysuru ಇನ ಕೇತಹಳ್ಳಿ ವಾಲ್ಮೀಕಿ ಭವನ ಉದ್ಘಾಟನೆ ಸಮಯದಲ್ಲಿ ರಾಮನ ಸೃಷ್ಟಿಕರ್ತರು ಮಹರ್ಷಿ ವಾಲ್ಮೀಕಿ ಮಹರ್ಷಿಗಳು. ರಾಮಾಯಣದ ಸೃಷ್ಟಿಕರ್ತ ಶೂದ್ರ ಕುಲದಲ್ಲಿ ಹುಟ್ಟಿದವರು. ಸಮಾಜದಲ್ಲಿ ಒಂದು ವರ್ಗ ಬಿಟ್ಟು ಉಳಿದೆಲ್ಲರೂ ಕೂಡ ಶೂದ್ರರೇ. ರಾಮನ ಸೃಷ್ಟಿಕರ್ತ ವಾಲ್ಮೀಕಿ ಬೇಡ, ಕೃಷ್ಣನ ಸೃಷ್ಟಿಕರ್ತ ವ್ಯಾಸ ಬೆಸ್ತರು. ವಾಲ್ಮೀಕಿ ಬೇಡ, ವ್ಯಾಸ ಬೆಸ್ತ. ಸಮಾಜಕ್ಕೆ ಒಳ್ಳೊಳ್ಳೆ ಕೃತಿ ಕಾವ್ಯವನ್ನ ಕೊಟ್ಟವರೇ ಶೂದ್ರರು. ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ ಸುನೀಲ್ ಬೋಸ್, ಸಂಸದ ಸುನೀಲ್ ಬೋಸ್. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿಗೆ, ಆ ನಂತರ ರಾಮನ ಪೂಜೆ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಹೊಸ ವಾದವನ್ನ ಮುಂದಿಟ್ಟಿದ್ದಾರೆ ಸಂಸದ ಸುನೀಲ್ ಬೋಸ್.
ವಾಲ್ಮೀಕಿ ಅವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಿತ್ತಲ್ಲ. ರಾಮ ಮಂದಿರ ಕಟ್ಟಿದ್ರಲ್ಲ, ಬರ್ದಂತವ್ರು ಯಾರು? ವಾಲ್ಮೀಕಿ ಅವರು. ಅದಕ್ಕೂ ಮುಂಚೆ ರಾಮ ಮಂದಿರ ಎಂಟರ್ ಆಗಕ್ಕೂ ಮುಂಚೆ ವಾಲ್ಮೀಕಿ ಪುತ್ಲಿ ನೀಡಬೇಕಲ್ಲ. ನಾನು ಅವ್ರಿಗೆ ಹೇಳೋಂಥದ್ದು, ಅಷ್ಟಿದ್ದವರು ದಯವಿಟ್ಟು ಅಯೋಧ್ಯೆಯಲ್ಲಿ ವಾಲ್ಮೀಕಿಯವರ ಪುತ್ಥಳಿ ನಿರ್ಮಾಣ ಮಾಡಿ ಫಸ್ಟ್ ಪೂಜೆ ಅವ್ರಿಗೆ ಸಲ್ಲಿ, ಆಮೇಲೆ ರಾಮನ್ ಸಲ್ಲಿ. ವಾಲ್ಮೀಕಿಯವರು ರಾಮಾಯಣ ಬರೆದ್ಬಿಟ್ಟಿದ್ದಾರೆ. ಅದೇ ರಾಮ ಅಂದ್ರೆ ವಾಲ್ಮೀಕಿ ಸೃಷ್ಟಿ ಮಾಡಿದ್ದು. ಅದರಿಂದ ವಾಲ್ಮೀಕಿ ಕೂಡ ಅಂದ್ರೆ ನಾವೆಲ್ಲ ಹಿಂದಕ್ಕೆ ಬನ್ನಿ, ಹಿಂದೂಗಳು ನಾವು ಅಂತ ಸೃಷ್ಟಿ ಮಾಡಿದ್ದಾರೆ. ಆತರ ಇದ್ದ ಮೇಲೆ ಏನು ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಿದ್ರು, ಅದ್ ಕಟ್ಟಕ್ಕೂ ಮುಂಚೆ ವಾಲ್ಮೀಕಿ.